ಹಲವಾರು ಸಂದರ್ಭಗಳಲ್ಲಿ ಗಂಡನೇ ತನ್ನ ಹೆಂಡತಿನ ಮತ್ತು ತನ್ನ ಅಣ್ಣ ತಮ್ಮಂದರನ್ನೆಲ್ಲ ಕೊಲೆ ಮಾಡಿರ್ತಾನೆ, ಅಥವಾ ತನ್ನ ಮಕ್ಕಳನ್ನ ಕೊಲೆ ಮಾಡಿರ್ತಾನೆ, ಅಥವಾ ತನ್ನ ಪ್ರಿಯತಮನ ಕೊಲೆ ಮಾಡ್ತಾನೆ, ಅಥವಾ ಇನ್ನೊಬ್ಬ ಹುಡುಗಿನ ರೇಪ್ ಮಾಡಿ ಕೊಲೆ ಮಾಡಿರ್ತಾನೆ.
ನಮ್ಮ surisante ಚಾನೆಲ್ನ ನೋಡ್ತಾ ಇರುವಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರುಗಳಿಗೆ ನಮಸ್ಕಾರ. ನಾವು ಇವತ್ತು punishment, ದಂಡನೆ ಅಥವಾ ಶಿಕ್ಷೆ ಅಂದರೆ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಮಾಹಿತಿ ನೋಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾವ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ಕಾರ ಸರ್, surisante ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ ಸರ್.
surisante ವೀಕ್ಷಕರಿಗೆಲ್ಲ ನಿಮ್ಮ ಮನೆಯ ನಿಮ್ಮ ವಕೀಲ ಎಸ್ ರಾಮರಾವ್ ಮಾಡುವ ನಮಸ್ಕಾರಗಳು.
ಸರಿ, ನಮ್ಮ ವೀಕ್ಷಕರಿಗೆ ಇವತ್ತು punishment, ದಂಡನೆ ಅಥವಾ ಶಿಕ್ಷೆ ಅಂದರೆ ಏನು, ಇರಲಿ ಎಷ್ಟು ವಿಧ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ಸರ್.
ವೀಕ್ಷಕರೇ, ನಾನೀಗಾಗಲೇ ತಮಗೆ ಹಲವಾರು ವಿಷಯಗಳನ್ನು, ಅಂದರೆ ಮೇಲಾಗಿ ಕ್ರಿಮಿನಲ್ ಮೊಕದ್ದಮೆಗಳನ್ನು ನಡೆಸುವಾಗ ಬಳಸುವಂತಹ ಪದಗಳ ಅರ್ಥಗಳನ್ನು ನಾನು ತಮಗೆ ಹೇಳಿದ್ದೀನಿ. ಈಗ ನಾನು ತಮಗೆ ಹೇಳಬೇಕು ಅನ್ನುವ ವಿಷಯ punishment. ನೀವು ಕೇಳಿರ್ತೀರ, ಏ ಅವನಿಗೆ punishment ಆಯಿತು, ಅಥವಾ ಅವ್ನು ಕಳ್ತನ ಮಾಡ್ದ, ಅಥವಾ ಅವ್ನು ಮರ್ಡರ್ ಮಾಡ್ದ, ಅಥವಾ ಅವ್ನು ಕೊಲೆ ಮಾಡ್ದ, ಅಥವಾ ಅವ್ನು ಡಕಾಯಿತಿ ಮಾಡ್ದ, ಅದಕ್ಕೆ ಅವನಿಗೆ punishment ಆಯಿತು ಅಂತೀರ. ಅಂದರೆ he was punished ಅಂತೀರ. ಈ ಸೊ ಈ punishment ಅಂದರೆ ಏನು? punishment ಅಂದರೆ ಶಿಕ್ಷೆ. ಯಾವುದಾದ್ರೂ ಒಬ್ಬ ವ್ಯಕ್ತಿ ಒಂದು ಸಮಾಜಘಾತಕ ಕೆಲಸವನ್ನು ಅಥವಾ ಕಾನೂನು ನಿಷೇಧ ಕಾರ್ಯವನ್ನು ಮಾಡಿದಾಗ ಅಥವಾ ಕಾನೂನು ನಿಷೇಧ ಅಪರಾಧವನ್ನು ಮಾಡಿದಾಗ ನ್ಯಾಯಾಲಯ ಅವನಿಗೆ ಶಿಕ್ಷೆ ವಿಧಿಸುತ್ತೆ, ಅಂದರೆ ಅವನನ್ನು ದಂಡಿಸುತ್ತೆ. ಈ ದಂಡನೆಯೇ ಶಿಕ್ಷೆ. ಸೊ ಈ ಶಿಕ್ಷೆ ಕೊಡುವ ಉದ್ದೇಶ ಏನು? ಹಲವಾರು ಸಲ ಆರೋಪಿಗಳು ಇನ್ನೊಬ್ಬನನ್ನ ಕೊಲೆ ಮಾಡಿರ್ತಾರೆ, ಅಥವಾ ಅವ್ರ ಮನೇಲಿ ಡಕಾಯಿತಿ ಮಾಡಿರ್ತಾರೆ, ಕಾನೂನಿಗೆ ವಿರುದ್ಧವಾಗಿ ಹೋರಾಡಿರ್ತಾರೆ. ಇಂತಹವನಿಗೆ ತನ್ನ ನೋವು ತನಗೆ ಅರಿವಾಗಲಿ, ಅಥವಾ ಬೇರೆಯವರಿಗೆ ಈತ ಏನು ನೋವನ್ನು ಉಂಟು ಮಾಡಿರ್ತಾನೆ ಆ ಅಪರಾಧಿ ಅಂತಹ ನೋವನ್ನು ಸಹ ಸ್ವಲ್ಪವಾದರೂ ಅನುಭವಿಸಲಿ ಅನ್ನುವುದೇ ಶಿಕ್ಷೆಯ ಉದ್ದೇಶ. ಇಷ್ಟಲ್ಲದೆ ಆ ಶಿಕ್ಷೆಯ ಉದ್ದೇಶ ಏನು ಅಂದರೆ, ಒಬ್ಬ ಆರೋಪಿ ಮತ್ತೆ ಸಮಾಜದಲ್ಲಿ ಒಳ್ಳೆಯ ನಾಗರಿಕನಾಗಿ ಬದುಕಲಿ ಅನ್ನುವುದೇ ಶಿಕ್ಷೆಯ ಉದ್ದೇಶ.
ಇಷ್ಟಲ್ಲದೆ ಸಮಾಜದ ನೀತಿ ನಿಯಮಗಳಿಗೆ ವಿರುದ್ಧವಾಗಿ ಒಬ್ಬ ಆರೋಪಿ ಒಂದು ಕೃತ್ಯವನ್ನು ಮಾಡಿದಾಗ ಅಥವಾ ಒಂದು ಅಪರಾಧವನ್ನು ಮಾಡಿದಾಗ ಅಂತಹವನನ್ನು ದಂಡಿಸುವುದೇ ಈ ಶಿಕ್ಷೆಯ ಉದ್ದೇಶ. ಮತ್ತೊಂದು, ಈ ಶಿಕ್ಷೆಯ ಉದ್ದೇಶ ಏನು ಅಂದರೆ, ಸಮಾಜದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡಬೇಕಾದ್ರೆ ಇಂತಹ ಶಿಕ್ಷೆಯನ್ನು ನ್ಯಾಯಾಧೀಶರು ಕೊಡಲೇಬೇಕಾಗುತ್ತೆ. ಇಷ್ಟಲ್ಲದೆ ಸಮಾಜದಲ್ಲಿ ಒಬ್ಬ ಆರೋಪಿ ಪರಿವರ್ತನೆ ಆಗಬೇಕಾದ್ರೆ ತಾನು ಏನು ತಪ್ಪು ಮಾಡಿರ್ತಾನೆ ಅಥವಾ ತಾನು ಏನು ಕೆಟ್ಟ ಕೆಲಸ ಮಾಡಿರ್ತಾನೆ, ಇದನ್ನು ಮರೆತು ಮುಂದೆ ಒಳ್ಳೆಯ ನಾಗರಿಕನಾಗಿ ಬಾಳಲಿ ಅಥವಾ ತನ್ನ ಮನಸ್ಸಿನ ಪರಿವರ್ತನೆ ಆಗಲಿ ಅನ್ನುವುದೇ ಈ ಶಿಕ್ಷೆಯ ಉದ್ದೇಶ. ಈಗ ಈ ಶಿಕ್ಷೆಯಲ್ಲಿ ಎಷ್ಟು ಬಗೆ ಇದೆ? ಶಿಕ್ಷೆಯಲ್ಲಿ ನಾನಾ ಬಗೆ ಇದೆ. ಒಂದು ಮರಣದಂಡನೆ, ಅಂದರೆ ನೇಣು ಹಾಕೋದು. ಎರಡು ಸೆರೆಮನೆ ವಾಸ ಅಥವಾ ಜೈಲು ವಾಸ. ಮೂರು ಗಡೀಪಾರು ಮಾಡೋದು. ನಾಲ್ಕು ದಂಡವನ್ನು ಕಟ್ಟುವಂತೆ ಮಾಡುವುದು ಅಥವಾ ಅವನ ಆಸ್ತಿ ಪಾಸ್ತಿಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳುವುದು. ಹೀಗೆ ಶಿಕ್ಷೆಗಳಲ್ಲಿ ನಾನಾ ವಿಧವಾಗಿ ಇರುತ್ತೆ. ಸಣ್ಣ ಪುಟ್ಟ ಅಪರಾಧಗಳಿಗೆಲ್ಲ ಗಲ್ಲು ಶಿಕ್ಷೆಗಳಾಗಲಿ ಸೆರೆಮನೆ ವಾಸ ಆಗಲಿ ಮಾಡೋದಿಲ್ಲ. ಸಣ್ಣ ಪುಟ್ಟ ಅಪರಾಧಗಳಿಗೆ ಸಾಮಾನ್ಯವಾಗಿ ಆತನಿಗೆ ಒಂದು ಫೈನ್ ಕಟ್ಟು ಅಂತ ಹೇಳ್ತಾರೆ, ಅಂದರೆ ಒಂದು ನಗದು ರೂಪದಲ್ಲಿ ದಂಡವನ್ನು ಕಟ್ಟು ಅಂತ ಹೇಳ್ತಾರೆ. ಅಂತಹ ಆರೋಪ ತೀವ್ರಕರವಾಗಿದ್ದರೆ ಆತ ಕೊಲೆ ಮಾಡಿರ್ತಾನೆ ಅಥವಾ ಡಕಾಯಿತಿ ಮಾಡ್ತಾನೆ ಅಥವಾ ರೇಪ್ ಮಾಡಿ ಇನ್ನೊಬ್ಬ ಹುಡುಗಿನ ಸಾಯಿಸಿರ್ತಾನೆ, ಅಂತಹ ಸಂದರ್ಭದಲ್ಲಿ ಆತನಿಗೆ ಗಲ್ಲು ಶಿಕ್ಷೆ ವಿಧಿಸ್ಬೋದು. ಅಥವಾ ಆತ ಜೀವಂತ ಪರ್ಯವಾಗಿ ಅಂದರೆ ಸಾಯುವ ತನಕ ಜೈಲಿನಲ್ಲಿ ಇರುವ ಹಾಗೆ ಆತನಿಗೆ ಸೆರೆಮನೆ ವಾಸ ಬೇಕಾದ್ರೂ ನ್ಯಾಯಾಧೀಶರು ವಿಧಿಸ್ಬೋದು. ಸೊ punishment ಅಂದ್ರೆ ಏನು? ಶಿಕ್ಷೆ ಅಂದ್ರೆ ಏನು? ದಂಡನೆ ಅಂದ್ರೆ ಏನು? ಇದರ ಉದ್ದೇಶ ಏನು? ಒಬ್ಬ ಆರೋಪಿ ಸಮಾಜದಲ್ಲಿ ಮತ್ತೆ ನಾಗರಿಕನಾಗಿ ಬಾಳಲಿ ಅನ್ನುವುದೇ ಈ ಶಿಕ್ಷೆಯ ಉದ್ದೇಶ.
ಸರಿ ಸರಿ ಇವಾಗ ಜೀವನ ಪರ್ಯಂತ ಜೈಲು ಶಿಕ್ಷೆ ಅಂತ ಹೇಳಿದ್ರು.
ವೀಕ್ಷಕರೇ,
ಸೊ ಅವ್ರಿಗೆ ಆ ಬೈ ಚಾನ್ಸ್ ಆ ಥರ ಶಿಕ್ಷೆಗೆ ಒಳಗಾದಂಥ ವ್ಯಕ್ತಿ ಅವನ ಪರಿವರ್ತನೆಯಾಗಿ ಅಥವಾ ಅವನ ಸನ್ನಡತೆಯಿಂದ ಅವನು ಬಿಡುಗಡೆ ಆಗೋ ಚಾನ್ಸಸ್ ಇರುತ್ತಾ?
ಇದು ಶಿಕ್ಷೆ ಆದ ಮೇಲೆ ಅವನಿಗೆ ಸನ್ನಡತೆ ನೋಡಿ, ಅಂದರೆ ತಕ್ಷಣ ಬಿಡೋದಿಲ್ಲ, ಅವನು ಸ್ವಲ್ಪ ವರ್ಷ ಜೈಲಲ್ಲಿ ಇರಬೇಕಾಗುತ್ತೆ.
ಆಮೇಲೆ ಆತನಿಗೆ ಒಂದು ವರ್ಷನೋ ಎರಡು ವರ್ಷನೋ ಸ್ವಲ್ಪ ರಿಯಾಯಿತಿ ಸಿಗುತ್ತೆ. ಇದು ಆಯಾ ಸರ್ಕಾರಕ್ಕೆ ಸರ್ಕಾರಕ್ಕೆ ಮತ್ತು ಆಯಾ ಜೈಲು ಅಧಿಕಾರಿಗಳಿಗೆ ಸಂಬಂಧಪಟ್ಟ ವಿಷಯ. ಶಿಕ್ಷಾದವ್ರಿಗೆಲ್ಲ ಆತನ ಒಳ್ಳೆ ನಡತೆ ನೋಡಿ ಆಗಲಿ, ಆತ ನಾನು ಇದ್ದಕ್ಕಿದ್ದಾಗೆ ನಾಳೆಯಿಂದ ಪರಿವರ್ತನೆ ಆಗೋಗ್ತೀನಿ ಅಂತ ಹೇಳಿದ್ರೆ ತಕ್ಷಣ ಅವನನ್ನು ಬಿಡೋದಿಲ್ಲ. ಕೆಲವು ವರ್ಷಗಳು ಆತ ಆ ಸೆರೆಮನೆ ವಾಸನ ಅಂದರೆ ಶಿಕ್ಷೆ ರೂಪದಲ್ಲಿ ಅನುಭವಿಸಲೇಬೇಕು. ಆಮೇಲೆ ಆತನ ಸಣ್ಣ ನಡತೆ ನೋಡಿ ಸರ್ಕಾರವೇ ಆಗಲಿ ಅಥವಾ ಜೈಲು ಅಧಿಕಾರಿ ಆಗಲಿ ಆತನನ್ನು ಬಿಡುವ ಸಾಧ್ಯತೆ ಇದೆ.
ಈಗ ಯಾವುದೇ ರೀತಿ ಶಿಕ್ಷೆಗೆ ಒಳಗಾದಂಥ ವ್ಯಕ್ತಿ ಆತನ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಹೋಗಿ ಅಲ್ಲಿ ಅಪೀಲ್ ಸಲ್ಲಿಸಿ ಅಲ್ಲಿಂದ ಏನಾದರೂ ವಿನಾಯಿತಿ ಅಥವಾ ಈ ಥರ ಏನಾದರೂ ಪಡೆಯೋ ಸಾಧ್ಯತೆ ಇರ್ತದೆ?
ತಾವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಸಪೋಸ್ ಅಂದರೆ ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಒಂದು ಶಿಕ್ಷೆ ಆಗುತ್ತೆ ಒಬ್ಬ ಆರೋಪಿಗೆ ಅಂತ ತಿಳ್ಕೊಳ್ಳಿ. ಆತ ಮತ್ತೆ ಸೆಷನ್ಸ್ ಕೋರ್ಟ್ಗೆ ಅಪೀಲ್ ಆಗ್ಬೋದು, ಅಂದರೆ ಒಂದು ಮೇಲ್ಮನವಿಯನ್ನು ಸಲ್ಲಿಸ್ಬೋದು, ಅಥವಾ ಹೈಕೋರ್ಟ್ಗೆ ಹೋಗ್ಬೋದು, ಅಥವಾ ಸುಪ್ರೀಂ ಕೋರ್ಟ್ ತನಕನೂ ಹೋಗ್ಬೋದು. ಅಂತಿಮ ತೀರ್ಪು ಸುಪ್ರೀಂ ಕೋರ್ಟಿನಲ್ಲಿ ಏನು ನಿಗದಿಪಡಿಸುತ್ತೆ, ಸುಪ್ರೀಂ ಕೋರ್ಟ್ನಲ್ಲಿ ಏನು ತೀರ್ಮಾನ ಆಗುತ್ತೆ, ಅದಕ್ಕೆ ಆತ ಬದ್ಧನಾಗಿರಲೇಬೇಕು. ಅಂದರೆ ಎಲ್ಲ ಕೇಸಸ್ಸು, ಎಲ್ಲ ಆರೋಪಗಳು, ಎಲ್ಲ ಪ್ರಕರಣಗಳು ಸುಪ್ರೀಂ ಕೋರ್ಟ್ ತನಕ ಹೋಗೋದಿಲ್ಲ.
ಈ ಗಲ್ಲು ಶಿಕ್ಷೆಯನ್ನು ಯಾವ ಮಟ್ಟದ ಆರೋಪಿಗಳಿಗೆ ವಿಧಿಸಲಾಗುತ್ತೆ ಸರ್?
ಈಗ ತಾವು ಈಗಾಗಲೇ ಪೇಪರಲ್ಲಿ ತಾವು ನೋಡಿರ್ತೀರ, ಹಲವಾರು ಸಂದರ್ಭಗಳಲ್ಲಿ ಗಂಡನೇ ತನ್ನ ಹೆಂಡತಿನ ಮತ್ತು ತನ್ನ ಅಣ್ಣ ತಮ್ಮಂದರನ್ನೆಲ್ಲ ಕೊಲೆ ಮಾಡಿರ್ತಾನೆ, ಅಥವಾ ತನ್ನ ಮಕ್ಕಳನ್ನ ಕೊಲೆ ಮಾಡಿರ್ತಾನೆ, ಅಥವಾ ತನ್ನ ಪ್ರಿಯತಮೆಯನ್ನ ಕೊಲೆ ಮಾಡ್ತಾನೆ, ಅಥವಾ ಇನ್ನೊಬ್ಬ ಹುಡುಗಿನ ರೇಪ್ ಮಾಡಿ ಕೊಲೆ ಮಾಡಿರ್ತಾನೆ. ಈ ಥರ ಕ್ರೂರವಾದ ಸಂದರ್ಭಗಳಲ್ಲಿ ಮನುಷ್ಯ ಯಾವ ಒಂದು ಕೃತ್ಯವನ್ನು ತಾನು ಗಂಭೀರತೆಯಿಂದ ನಡೆಸಿರ್ತಾನೆ, ಯಾವ ಒಂದು ಕೃತ್ಯ ಕೃತ್ಯವನ್ನು ಅಮಾನವೀಯವಾಗಿ ನಡೆಸಿರ್ತಾನಲ್ಲ, ಅಂತಹ ಕೃತ್ಯದಲ್ಲಿ ಅವನಿಗೆ ಮರಣದಂಡನೆ ವಿಧಿಸುವ ಸಂದರ್ಭ ಇದೆ.
ತುಂಬ ಧನ್ಯವಾದಗಳು ಸರ್. ನಿಮ್ಮ ಎಲ್ಲ ಮಾಹಿತಿಗಳು ನಮ್ಮ ವೀಕ್ಷಕರಿಗೆ ಬಹಳ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ವೀಕ್ಷಕರೇ, ಮತ್ತೊಮ್ಮೆ ನಾನು ತಮಗೆ ಹೇಳ್ತಾ ಇರ್ತೀನಿ, ಆಗಾಗ್ಗೆ ಆಗಾಗ್ಗೆ Suri Sante ಚಾನಲ್ ನೋಡ್ತಾ ಇರಿ. ತಮಗೆ ಮತ್ತೊಮ್ಮೆ ಹೊಸ ಹೊಸ ವಿಷಯಗಳನ್ನು ನಾನು ತಮಗೆ ತಲುಪಿಸ್ತಾನೆ ಇರ್ತೀನಿ. ನಮಸ್ಕಾರಗಳು.
ನೋಡಿದ್ರಲ್ಲ ಆತ್ಮೀಯರೇ, punishment, ದಂಡನೆ ಅಥವಾ ಶಿಕ್ಷೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಹಾಗಾಗಿ ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ಮತ್ತೊಂದು ಕಾನೂನಿನ ಮಾಹಿತಿಯನ್ನು ತಮಗೆ ಹೊತ್ತು ತರ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.